ಜೈ ಭಾರತ್, ವಂದೇ ಮಾತರಂ. ಹೆತ್ತವರು ಮಕ್ಕಳ ಬಗ್ಗೆ ಒಂದು ಉತ್ತಮವಾದ ಭವಿಷ್ಯಕ್ಕಾಗಿ ಕನಸು ಕಾಣುತ್ತಿರುತ್ತಾರೆ. ಹೆತ್ತವರು ಕೂಡ ಅಷ್ಟೇ, ಮಕ್ಕಳಿಗೋಸ್ಕರ ತುಂಬ ಕಷ್ಟಪಡುತ್ತಾರೆ. ಅವರಿಗೆ ಎಷ್ಟೇ ತೊಂದರೆ ಇದ್ದರೂ ಕೂಡ ಮಕ್ಕಳ ಶಿಕ್ಷಣಕ್ಕೆ ಒಂದು ಏನಾದರೂ ಮಾಡುತ್ತಾರೆ. ಇಲ್ಲಿ ಮಕ್ಕಳು ಕೂಡ ಹೆತ್ತವರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಈ ವಿಚಾರ ನಾನು ಯಾಕೆ ಹೇಳ್ತೇನೆಂದರೆ, ಇತ್ತೀಚೆಗೆ ಪಿ ಯು ಸಿ ಎಕ್ಸಾಮ್ ಆಗಿ ರಿಸಲ್ಟ್ ಬಂತು. ಆದರೆ ಅದರಲ್ಲಿ ಒಂದು ಪ್ರತಿ ವರ್ಷದಂತೆ ಈ ವರ್ಷದಲ್ಲೂ ಕೂಡ ಮಕ್ಕಳ ಆತ್ಮಹತ್ಯೆ ಬಗ್ಗೆ ಸುದ್ದಿಗಳನ್ನು ನಾವು ಕೇಳುತ್ತಿದ್ದೇವೆ. ಈ ಸುದ್ದಿಯೇ ಒಂದು ದುಃಖಕರವಾದ ವಿಚಾರ. ಇನ್ನು ಅವರ ಹೆತ್ತವರಿಗೆ ಹೇಗಾಗಿರಬೇಡ. ಯಾವುದಕ್ಕೂ ಕೂಡ ಈ ಆತ್ಮಹತ್ಯೆ ಅನ್ನೋದು ಪರಿಹಾರವಲ್ಲ. ಎಲ್ಲವನ್ನು ಎದುರಿಸಿ ಗೆಲ್ಲಬೇಕು. ಈ ಎಕ್ಸಾಮ್ ಅನ್ನೋದು ಕೂಡ ಹಾಗೇನೆ, ಅದು ನಿಂತ ನೀರಲ್ಲ. ಈ ಸಲ ಎಕ್ಸಾಮ್ ಫೈಲ್ ಆದರೆ ಮುಂದಿನ ಸಲ, ಮುಂದಿನ ಸಲ ಫೈಲ್ ಆದರೆ ಮತ್ತೊಂದು ಸಲ. ಇನ್ನು ಕೆಲವರು ಮಾರ್ಕ್ಸ್ ಕಮ್ಮಿ ಬಂದಿದೆ ಅಂತ ಹೇಳಿ ವಿದ್ಯಾರ್ಥಿಗಳು ಸುಸೈಡ್ ಮಾಡ್ತಾರೆ. ಮೊಬೈಲ್ ಸಿಗಲಿಲ್ಲ ಅಂತ ಹೇಳಿ ಕೆಲವರು ಸುಸೈಡ್ ಮಾಡ್ತಾರೆ. ಇತ್ತೀಚಿನ ಮಕ್ಕಳಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಸುಸೈಡ್ ಮಾಡ್ಕೊಳ್ತಾರೆ. ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ತಿದ್ದೇನೆ, ಆ ಥರದ ನಿರ್ಧಾರಗಳನ್ನು ಯಾರು ತೆಗೆದುಕೊಳ್ಳಬೇಡಿ. ಇನ್ನು ಹೆತ್ತವರು ಕೂಡ ಮಕ್ಕಳ ಬಗ್ಗೆ ಅಷ್ಟು ಕಾಳಜಿ ವಹಿಸಿಕೊಳ್ಳಬೇಕಾಗುತ್ತೆ. ಫೈಲ್ ಆದರೂ ಅಂತ ಹೇಳಿ, ಮಾರ್ಕ್ಸ್ ಕಡಿಮೆ ತೆಗೆದು ಅಂತ ಹೇಳಿ ಮಕ್ಕಳಿಗೆ ಬೈಯುವುದು ಅಥವಾ ಹೀಯಾಳಿಸುವುದು ಸರಿಯಲ್ಲ. ಇದುವರೆಗೆ ಒಟ್ಟು ಆರು ಜನರು ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಸುಸೈಡ್ ಮಾಡಿಕೊಂಡಿದ್ದಾರೆ. ಯಾಕೆ ಈ ಥರ ಆಗುತ್ತಿದೆ ಅಂತ ನೋಡೋದಾದರೆ, ಕೆಲವು ಮಕ್ಕಳಿಗೆ ಒಂದು ಹೆದರಿಕೆ ಇರುತ್ತೆ, ಫೈಲ್ ಆದರೆ ಮುಂದಿನ ಭವಿಷ್ಯವೇನು, ಫೈಲ್ ಆದರೆ ಹೆತ್ತವರು ಯಾವ ರೀತಿ ನಡೆದುಕೊಳ್ಳುತ್ತಾರೆ ಅಥವಾ ಸಂಬಂಧಿಕರು ಅಕ್ಕಪಕ್ಕದವರು ಯಾವ ರೀತಿ ಹೀಯಾಳಿಸುತ್ತಾರೆ, ಹಾಗೆ ಹೀಗೆ ಇಲ್ಲ ಸಲ್ಲದ ಯೋಚನೆ ನಡೆಸುತ್ತಾರೆ. ಇನ್ನು ಕೆಲವರು ಹೆತ್ತವರು ಕೂಡ ಮಕ್ಕಳಿಂದ ಅಕ್ಸೆಪ್ಟ್ ಮಾಡ್ತಾರೆ, ಫಸ್ಟ್ ರ್ಯಾಂಕ್ ಬರಬೇಕು, ಅಷ್ಟು ಮಾರ್ಕ್ ತಗೊಳ್ಬೇಕು, ಇಷ್ಟು ಮಾರ್ಕ್ ತಗೊಳ್ಬೇಕು ಅಂತ ಹೇಳಿ. ಇದು ಕೂಡ ಮಕ್ಕಳಲ್ಲಿ ಒಂದು ಒತ್ತಡವ ಸೃಷ್ಟಿಯಾಗುತ್ತೆ. ಅದನ್ನು ಅವರು ನಿಭಾಯಿಸದೇ ಇದ್ದಾಗ ಅವರ ತಲೆಯಲ್ಲಿ ಈ ಥರದ ಒಂದು ಯೋಚನೆ ಬರುತ್ತೆ. ಇನ್ನು ಇತ್ತೀಚಿನ ಮಕ್ಕಳಲ್ಲಿ, ಎಲ್ಲ ಮಕ್ಕಳಲ್ಲ, ಕೆಲವು ಮಕ್ಕಳ ಬಳಿ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ನ ಕೊರತೆ ಇದೆ. ಅದೇನು ಸ್ಟ್ರಾಂಗ್ ಮೈಂಡ್ ಸೆಟ್ ಅಂದರೆ, ಒಂದು ಎದುರಿಸುವ ಛಲ ಇರ್ಬೋದು, I don't care, ಏನೇ ಆದರೂ ಒಂದು ಎದುರಿಸ್ತೀನಿ ಅನ್ನೋ ಮನೋಭಾವ ಇರ್ಬೋದು, ಒಂದು ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಒಂದು ಚಿಂತನೆ ಇರ್ಬೋದು. ಕೆಲವೊಂದು ಮಕ್ಕಳ ಬಳಿ ಒಂದು ಕೊರತೆ ಕಾಣುತ್ತೆ. ಅದೆಲ್ಲವೂ ವಿದ್ಯಾರ್ಥಿಗಳು ಮೆಟ್ಟಿ ನಿಲ್ಲಬೇಕು. ಫೈಲ್ ಆದರೆ ಏನು, ಒಂದು ಎಕ್ಸಾಮ್ ತಾನೇ ಫೈಲ್ ಆಗಿರೋದು, ಮುಂದಿನ ಸಲ ಪ್ರಯತ್ನ ಪಟ್ಟರು ಕೂಡ ಪಾಸ್ ಆಗುತ್ತೆ. ಆದರೆ ಮಕ್ಕಳೇ ಇದೇ ರೀತಿ ಸುಸೈಡ್ ಮಾಡಿದರೆ ಹೆತ್ತವರ ಗತಿ ಏನು? ಈ ಶಿಕ್ಷಣ ಅನ್ನೋದು ಜೀವನದ ಒಂದು ಮೊದಲ ಹೆಜ್ಜೆ. ಈ ಮೊದಲ ಹೆಜ್ಜೆ ಇಡುವಾಗ ಕೆಲವರು ಎಡವಿ ಬೀಳುತ್ತಾರೆ. ಹಾಗಂದ ಮಾತ್ರಕ್ಕೆ ಅದುವೇ ಕೊನೆಯಲ್ಲ. ಅಲ್ಲಿಂದ ಮತ್ತೆ ಎದ್ದೇಳುವುದೇ ಒಂದು ನಿಜವಾದ ಹೋರಾಟ. ಕೆಲವರು ನಮಗಿಂತಲೂ ಕಷ್ಟದಲ್ಲಿ ಜೀವನ ನಡೆಸುವವರಿದ್ದಾರೆ. ಅವರೇ ಅಷ್ಟು ಕಷ್ಟಪಟ್ಟು ಜೀವನ ನಡೆಸುತ್ತಿರುವಾಗ ನಾವ್ಯಾಕೆ ಇನ್ನಷ್ಟು ಕಷ್ಟಪಡಬಾರ್ದು? ಯಾರೇ ಮಕ್ಕಳಾದರೂ ಸರಿನೇ, ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬೇಡಿ. ಏನಿದ್ರೂ ಫೇಸ್ ಮಾಡಿ. ಸಮಸ್ಯೆಗೆ ಹೆದರಿ ಹೇಡಿಯಾಗಬೇಡಿ. ಸಮಸ್ಯೆಯನ್ನು ಎದುರಿಸಿ ಧೀರರಾಗಿ.